ಹಾಯ್, ನಮಸ್ಕಾರ ಎಲ್ಲರಿಗೂ, welcome to the channel. ಇವತ್ತು ನಾವು ಜಿಯಾನ್ ನ್ಯಾಷನಲ್ ಪಾರ್ಕಿಗೆ ಬಂದೇವಿ. ಅಂದರೆ ನಾವು ಲಾಸ್ ವೆಗಾಸಿಂದ ಆರ್ಚೀಸ್ ನ್ಯಾಷನಲ್ ಪಾರ್ಕಿಗೆ travel ಮಾಡುವಾಗ ಒನ್ ಡೇ ನಾವು ಜಿಯಾನ್ ನ್ಯಾಷನಲ್ ಪಾರ್ಕ ಮತ್ತು ಬೆರ್ಸಿ ನ್ಯಾಷನಲ್ ಪಾರ್ಕನ್ನ ಕವರ್ ಮಾಡೋಣ ಅಂತಂದು. ಸೊ ಫಸ್ಟ್ ಸ್ಟಾಪ್ ನಾವು ಜಿಯಾನ್ ನ್ಯಾಷನಲ್ ಪಾರ್ಕಿಗೆ ಬಂದೇವಿ. ಇದು ಹೆಂಗೈತಿ ತೋರಿಸ್ತಂತಾರೆ ನಿಮಗೆ ನೋಡ್ರಿ. ಇಲ್ಲ ಇಲ್ಲಿ ಈ ಥರದ ಹಿಂಗೆ ಗುಡ್ಡಗಳೆಲ್ಲ ಇರ್ತಾವ ನೋಡಿ. ಭಾಳ ಅಂದ್ರೆ ಭಾಳ ಸ್ಪಾಟ್ ಅದಾವ ಇವ. ನಾವೇನು ಪ್ಲ್ಯಾನ್ ಮಾಡೀವಿ ಅಂತಂದ್ರೆ ಫಸ್ಟ್ ಇಲ್ಲೇ ಜಿಯಾನ್ ಕೆನಾನ್ ವಿಸಿಟರ್ ಸೆಂಟರ್ಗೆ ಬಂದೇವಿ. ಇದೆ ವಿಸಿಟರ್ ಸೆಂಟರ್, ಇನ್ಫಾರ್ಮೇಷನ್ ಸೆಂಟರ್ ಇದೆ. ಸೊ ಇಲ್ಲಿ ಬಂದ ಇಲ್ಲಿಂದ ಶಟಲ್ ಇರ್ತೈತಿ. ಶಟಲ್ ತೊಗೊಂಡು ಫುಲ್ ಲಾಸ್ಟ್ವರೆಗೂ ಹೋಗೋಣ ಅಂತಂದು. ಯಾಕಂದ್ರೆ ನಮ್ಗೆ ಫುಲ್ ಡೇ ಇಲ್ಲೇ ಸ್ಪೆಂಡ್ ಮಾಡೋಕೆ ಟೈಮ್ ಇಲ್ಲ. ಇದೆಲ್ಲ ನೋಡೋಕೆ ಒಂದಲ್ಲ ಎರಡು ದಿನ ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ನಡಕ ಹಿಂಗೊಂದು ನ್ಯಾರೋ ಕೆನಲ್ ಐತಿ ಇಲ್ಲಿ. ಇದೇನು ಕಾಣತೈತಲ್ರಿ, ನ್ಯಾರೋ ಕೆನಲ್ ಇದೆ. ಇಲ್ಲೆಲ್ಲ ಹಿಂಗೆ ನಡೀದು ಅದೆಲ್ಲ ಹೈಕಿಂಗ್ ಭಾಳ ಇರ್ತೈತಿ ಇಲ್ಲಿ ಜಿಯಾನ್ ನ್ಯಾಷನಲ್ ಪಾರ್ಕ್ನಾಗ. ಆದ್ರೆ ನಾವು ಅದನ್ನೆಲ್ಲ ಮಾಡೋಕೆ ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ. ಸಣ್ಣ ಹಂಗೆ ಒಂದು ಝಲಕ್ Zion National Park ಹೆಂಗೈತಿ ನೋಡೋಣ ಅಂತಂದು ಬಂದೇವಿ. ಇದು ನೋಡ್ರಿ, ಗ್ರೇಟ್ ಆರ್ಚ್ ಅಂತಂದು. ಸೊ ನಾವೇನು ಇದಾದ್ಮೇಲೆ ನೆಕ್ಸ್ಟ್ ನಾಳೆ ನಾವು ಇದು ಆರ್ಚೀಸ್ಗೆ ಹೊಂಟೇವಲ್ಲ, ಅಲ್ಲಿ ಇನ್ನೂ ಹಿಂಗೆ ಆರ್ಚ್ಗಳು ಅದಾವ, ಅಲ್ಲೆಲ್ಲ ಹೈಕಿಂಗ್ ಮಾಡ್ತೇವೆ ನಾವು. ಇಲ್ಲಿ ಜಸ್ಟ್ ಹಂಗೆ ನೋಡ್ಕೊಂಡು ಹೋಗೋಣ ಅಂತಂದು ಪ್ಲ್ಯಾನ್ ಐತಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣತೈತಿ ಇಲ್ಲಿಂದ ಗುಡ್ಡ. ನಾವು ಇವಾಗ ಇಲ್ಲಿಂದ ಒಂದು ಶಟಲ್ ತೊಗೊಂಡು ಸೀದಾ ಫಸ್ಟ್ ಎಂಡ್ ಪಾಯಿಂಟಿಗೆ ಹೋಗ್ತೀವಿ. ಹೋಗಿ ಎಂಡ್ ಪಾಯಿಂಟಿಗೆ ಅಲ್ಲಿ ಮೇಲೆ ಮತ್ತೆ ಯಾವ್ದು ಬೇಕು ನೋಡ್ಕೊಂತ ಬರೋಣ ಅಂತ ವಿಚಾರ ಮಾಡೇವಿ. ಇಲ್ಲಿ ಎಲ್ಲ ನ್ಯಾಷನಲ್ ಪಾರ್ಕ್ ಒಳಗೂ ವಿಸಿಟರ್ ಸೆಂಟರ್ ಇರ್ತಾವ. ಅಲ್ಲಿ ನಿಮ್ಗೆ ಏನು ಬೇಕು ಅದೆಲ್ಲ ಇನ್ಫಾರ್ಮೇಷನ್ ಕೇಳ್ಕೊಂಡು ನಾವು ಹೋಗ್ಬೋದು. ಹಾಯ್ ನವಿಸ್ತಾ, ಹಾಯ್ ವಿನ್ನು, ಹಾಯ್. ಹಾಂ, ತೊಗೊಂಬರ್ತೇನೆ ನೋಡ್ರಿ. ಇಲ್ಲಿ ಅದಾದ್ಮೇಲೆ ಹಿಂಗೆ ವಿಸಿಟರ್ ಸೆಂಟರ್ ಮತ್ತು ಇಲ್ಲೇ ಸ್ಟೋರು ಇರ್ತೈತಿ. ಈ ಕಡೆ ಹೋದ್ರೆ ಮುಗ್ದ ಹೋಯ್ತ. ನಮ್ಮ ಮಕ್ಕಳನ್ನ ಕರ್ಕೊಂಡು ಒಂದು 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 ರೌಂಡ್ ಪಾಕೆಟ್ ಖಾಲಿ ಮಾಡೇ ಬಿಡ್ತಾರೆ. ಶಿವ ಇವಾಗ ಅಲ್ಲಿ ಇನ್ಫಾರ್ಮೇಷನ್ ಕೇಳಕ್ಕಂತಂದು ನಿಂತಾರ. ಅದು ಬಂದ ತಕ್ಷಣ ನಾವು ಶಟಲ್ ತೊಗೊಂಡು ಶುರು ಮಾಡ್ತೇವೆ ಈಗ ಇಲ್ಲಿಂದ Zion National Park.
Go up there. We just hiked yesterday, Angel's Landing.
ನಾವು ಇವಾಗ ಇಲ್ಲಿ ಶಟಲ್ನಾಗ ಹೊಂಟೇವಿ ನೋಡ್ರಿ.
Yeah, it was pretty sketchy.
ಇಲ್ಲಿ ಗುಡ್ಡಗಳು ಎಷ್ಟು ಚಂದ ಅದಾವ.
It was pretty cool though.
ಇಲ್ಲಿ ಹಿಂಗ ಭಾಳ ಪಾಯಿಂಟ್ಸ್ ಅದಾವ ಇವು. ನಾವು ಫಸ್ಟ್ ಹೋಗ್ತಾ ಇರೋದು ಎಂಡ್ ಪಾಯಿಂಟಿಗೆ. ಚಂದ ಐತಿ.
Yeah, I think we want to take it slightly easier today because today's our last day of hiking.
ಇಲ್ಲಿ ನಮ್ಮ ನವಿಸ್ತಾ junior range program ಮಾಡಕತ್ತಾಳ.
So we're gonna like use the showers and head out.
ತಡ್ರಿ, ಇಲ್ಲಿ ನೋಡ್ರಿ, ನವಿಸ್ತಾ ಇಲ್ಲಿ ಜೂನಿಯರ್ ರೇಂಜ್ ಪ್ರೋಗ್ರಾಮ್ ಮಾಡತ್ತಾಳ. ಇದೇನಂತಂದ್ರ ಇಲ್ಲೆಲ್ಲ ಹಿಂಗೆ ನ್ಯಾಷನಲ್ ಪಾರ್ಕ್ನಾಗ ಈ ಥರ ಜೂನಿಯರ್ ರೇಂಜ್ ಬುಕ್ ಇರ್ತಾವ.
Yeah, the Angel's Landing one, man, it had so much elevation.
ಇವನ್ನ ನಾವು ತಗೊಂಡು ಇಲ್ಲೆಲ್ಲ ನೋಡಿ ಇದ್ರಾಗ ಈ ಥರದ್ದೆಲ್ಲ ಇರ್ತಾವ. ಸೊ ಇವರೆಲ್ಲ ಇದನ್ನು complete ಮಾಡಿದ ಮೇಲೆ ವಾಪಸ್ ಹೋಗಿ ಅವರ ರೇಂಜರ್ಸ್ ಇರ್ತಾರಲ್ಲ, ಅವ್ರಿಗೆ ಕೊಟ್ಟ ತಕ್ಷಣ ಇವ್ರಿಗೆ ಒಂದು ಬ್ಯಾಚ್ ಕೊಡ್ತಾರೆ ಇದನ್ನ ಕಂಪ್ಲೀಟ್ ಮಾಡಿದ್ದಕ್ಕೆ.
Yeah, it was like 2,000 and something elevation.
ನಾವು ಎನಿವೇಸ್ ಇವಾಗ ಬಸ್ನಾಗ ಕುಂತೇವಲ್ಲ ಅಂತ ಅನ್ಕೊಂಡು ಆ ಬುಕ್ ತೊಗೊಂಡೇವಿ. ವಿನ್ಯಾಸಿಗೂ ಒಂದು ತೊಗೊಂಡೇವಿ, ಬಟ್ ಅವ ಈಗ ಮಾಡಲ್ಲ ಅಂತ, ಅವ ಕಾರ್ನಾಗ ಮಾಡ್ತಾನಂತ. ಹಾಯ್ ವಿನ್ಯಾಸ್. ಈಕಿ ಕಂಪ್ಲೀಟ್ ಮಾಡಕತ್ತ ಆ ಬುಕ್.
Oh yeah.
ಬೇಗ ಬೇಗ ಮುಗಿಸ್ಮ, you have 1 hour time.
Oh yeah. I think we were gonna take that one, but
First stop ಬಂತ್ರಿ ಇವಾಗ.
last right for her. So we had to turn around.
I know when I was coming up through Flag, like I saw snow still on Humphreys and all of that.
Oh yeah.
So
It's funny though, because one of my friends points out the storm clouds. He's like, "Oh, there's some storm clouds." I'm like, "Oh, great."
ನೋಡ್ರಿ ಇಲ್ಲಿ ಕಲ್ಲಿನ ಗುಡ್ಡಗಳು ಹೆಂಗೆ ಫಾರ್ಮ್ ಆಗ್ಯಾವ ಇವು ನೋಡಿ. ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಭಾಳ ಭಾಳ ರೀಸನಿಗೆ ಇವ ಕಲ್ಲಿನ ಗುಡ್ಡ ಫಾರ್ಮ್ ಆಗಿರ್ತಾವ. ಇಲ್ಲಿ ಮೇನ್ ಏನಂತಂದ್ರೆ, ನಾವು ಈಗೇನು ಬಸ್ನ್ಯಾಗ ಬಂದ್ವಲ್ಲ, ಅಲ್ಲಿ ಬಂದ ತಕ್ಷಣ ಒಂದೊಂದು ಒಂದೊಂದು ಇಳಿದು ಇಳಿದು ಆಮೇಲೆ ಹಿಂಗೆ ನಡ್ಕೊತ ಹೋಗಿ ಅದನ್ನು ಹೈಕ್ ಮಾಡಿ ಟ್ರೇಲ್ಸ್ ಇರ್ತಾವೆ, ಈ ಥರ ಟ್ರೇಲ್ಸ್ ಇರ್ತಾವೆ. ನಡ್ಕೊತ ಹೋಗಿ ಹೈಕ್ ಮಾಡಿ ಅಲ್ಲಿ ಸ್ವಲ್ಪ ಹತ್ತಿರ ಹೋಗಿ ಗುಡ್ಡ ನೋಡೋದು ಹಿಂಗೆ ಇರ್ತೈತಿ. ಅದ್ರಾಗ ನಾವು ಒಂದು ಲಾಸ್ಟ್ ಸ್ಟಾಪಿಗೆ ಬಂದ ಇಲ್ಲಿ ರಿವರ್ ವಾಕ್, ಜಸ್ಟ್ ಇದು ರಿವರ್ ವಾಕ್ ಮಾಡೋಣ ಅಂತಂದು ಬಂದೇವಿ. ನೋಡಿ ಇಲ್ಲಿ ಈ ಕಡೆಯಿಂದ ಈ ಕಡೆ ನಮ್ಮ ಸೈಡ್ ಲೆಫ್ಟ್ ಸೈಡ್ ನದಿ ಹರಿದು ಹೊಂಟೈತಿ, ಈ ಕಡೆ ಗುಡ್ಡ, ಇದು ಗಿಡಗಳ ಎಷ್ಟು ಚಂದ ಕಾಣತೈತೆ ಅಂತಂದ್ರೆ. ಈಗ ಸ್ಪ್ರಿಂಗ್ ಆಗೈತಲ್ಲ, ಹಿಂಗೆ ಎಲೆಗಳು ಇವಾಗ ಚಿಗ್ರ್ಯಾವ, ಹಿಂಗಾಗಿ ಭಾಳ ಅಂದ್ರೆ ಭಾಳ ಚಂದ ಕಾಣತೈತಿ ಇದು. ಸೊ ಇವಾಗ ನಾವೇನು ಮಾಡ್ತೇವಂದ್ರೆ, ಈಗ ಒಂದು ರೌಂಡ್ ಹಿಂಗೆ ಇದು ನಡ್ಕೊತ ಹೋಗಿ ಈ ಟ್ರೈಲ್ಸ್ ಒಳಗೆ ನಡ್ಕೊತ ಹೋಗಿ, ಇದು ಒನ್ ಮೈಲ್ ಹೈಕ್ ಐತಿ ಇದು. ಇದನ್ನು ಮುಗಿಸಿ ಸೀದಾ ಮತ್ತೆ ಅಲ್ಲಿ ಇದು 1 ಮೈಲ್ ಹೈಕ್ ಆದ ತಕ್ಷಣ ಅಲ್ಲಿ ನ್ಯಾರೋಸ್ ಅಂತ ಐತಿ. ಅಲ್ಲಿ ಏನಂತಂದ್ರೆ ಆ ಕಡೆ ಈ ಕಡೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಗುಡ್ಡ, ನಡಕ ಹಿಂಗೆ ಒಂದು ಸಣ್ಣ ನೀರು ಹರಿತಿರ್ತೈತಿ. ಹಾ ಹುಷಾರಮ್ಮ, ಆ ಕಡೆ ಬಿದ್ದಿದ್ದಿ. ಯಾ ಸೊ ನಡಕ ನೀರು ಹರಿತಿರ್ತೈತಿ, ಅಲ್ಲೇ ಹೈಕ್ ಮಾಡೋದು ಅದ. ಆ ನೀರು ಏನಿಲ್ಲ ಅಂತಂದ್ರೆ ನಮ್ಗೆ ಒಂದೊಂದ್ಸರಿ ಈ ಫುಲ್ ನಮ್ಮದು ಮುಳುಗು ಮಟನೂ ನೀರು ಬಂದಿರ್ತೈತಿ. ಇವತ್ತು ನೀರಿನ ಲೆವೆಲ್ ಭಾಳ ಅಂದ್ರೆ ಭಾಳ ಐತಂತ ಅದನ್ನು ಕ್ಲೋಸ್ ಮಾಡ್ಯಾರ. ಎನಿವೇಸ್ ಆ ಹೈಕ್ ಅಂತ ನಮ್ಗೆ ಅಟ್ ಎನಿ ಕಾಸ್ಟ್ ಮಾಡೋಕ್ಕಾಗಲ್ಲ ಮಕ್ಕಳ ಜೊತೆ, ಹಿಂಗಾಗಿ ನಾವೇನು ಅದನ್ನು ಮಾಡತ್ತಿಲ್ಲ. ಬಟ್ ಇದೇನು ಟ್ರೇಲ್ ಐತಲ್ಲ, ಇದನ್ನ ಮುಗಿಸ್ಕೊಂಡು ಹೋದ ತಕ್ಷಣ ಅದ್ರ ಎಂಟ್ರಿ ಇರ್ತೈತಿ. ಜಸ್ಟ್ ಅದನ್ನು ನೋಡಿ ನಾವು ಮತ್ತೆ ನೆಕ್ಸ್ಟ್ ಬೆರ್ಸಿ ಕೆನನ್ ನ್ಯಾಷನಲ್ ಪಾರ್ಕಿಗೆ ಹೋಗ್ತೇವಿ. ಏನು ಮಿನ್ನು? ಏನದು ಫೋರ್? ಇವ್ ಎಲ್ಲಿ ಹೋದ್ರು ಇವ್ ಕಲ್ಲು ಮಾತ್ರ ಕಲೆಕ್ಟ್ ಮಾಡೋದು ಬಿಡಲ್ಲ ಇವ. ಓಕೆ.
ಇನ್ನು ನೀರು ಹೆಂಗದಾವ?
ಕಡಿಮೆ ಉಳ್ದಾವ, ಅಳ್ತಾವು, ಕಡಿಮೆ ಉಳ್ದಾವ ಅಂತನ್ನ.
ಸೂಪರ್. ಇವ್ನಿಗೆ ನಾವ್ ಎಲ್ಲರೂ ಹೋಗ್ಲಿ ನೀರೊಳಗೆ ಆಟ ಆಡಕಂದ್ರ ಭಾಳ ಇಷ್ಟ. ನೀರೊಳಗೆ ಆಡೋಂಗಿಲ್ಲ ಅವ. ಒಂದು ಮೇನ್ ಆಟ ಏನಂತಂದ್ರ ಹಿಂಗ ಕಲ್ಲು ತಗೊಂಡ ನೀರೊಳಗೆ ಒಗ್ಯೋದು ಅಲ್ಲ ವಿನ್ನು? ಪಾರ್ಕಿಗೆ ಹೋಗೋದು, ಸ್ಯಾಂಡಿಗೆ ಹೋಗೋದು ಅಂತ. ವಾ, ದೂರ ಹೋದಿಲ್ಲ ವಿನ್ನು. ಅದ ಎಷ್ಟು ಚಂದ ಹರಿದು ಹೊಂಟೈತ್ ನೋಡ್ರಿ ಇಲ್ಲಿ ನೀರು. ಸೌಂಡ್ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ, ನೀರ್ ಹರಿಯೋ ಸೌಂಡ್ ಇದು. ಹಿಂಗ ನಡ್ಕೊಂತ ಹೋಗ್ಬೇಕು ಅನ್ಸಾತೈತಿ ಇದ್ರೊಳಗ.
ಏ ಬೇಡ ಮಮ್ಮಿ, ಬೇಡ ಬೇಡ, ತೋರಿಸ್ಬೇಡ್ರಿ.
ವಾವ್, ಶೂಸ್ ತೋರ್ಸ್ಕೋಬೇಡ್ರಿ, ಮತ್ತೆ ಹಸಿ ಆಗ್ತಾವ.
ಬರ್ರಿ, ಅಲ್ಲಿ ಐತ್ ಬರ್ರಿ, ಅಲ್ಲಿ ಐತ್ ಬಂತಾವ.
ಕಾರ್ನಾಗ ಹೋಗ್ಬೇಕು ಇವಾಗ ನಾವು. ಬರ್ರಿ.
ಕೈ ಕೈ ಕೊಡ್.
ಇಲ್ಲಿ ನೋಡ್ರಿ, ಇಲ್ಲಿ ನಾವು ಇವಾಗ ಈ ಪಾಯಿಂಟಿಗೆ ರೀಚ್ ಆದ್ವಿ. ಇದೇನಂತಂದ್ರೆ ಇದು ನ್ಯಾರೋಸ್ ಅಂತಂದ. ಇಲ್ಲಿಂದ ಒಂದು ಹೈಕ್ ಐತೆ. ಅದು ಹೆಂಗಂತಂದ್ರೆ ಈ ಹಿಂಗ ಇದ ನೀರ್ ಹಿಂಗ ಹರಿತಾನೆ ಇರ್ತೈತಿ, ಇದ ಫೋರ್ಸ್ನಾಗ ಬರ್ತಿರ್ತೈತಿ. ನಾವ್ ಹಿಂಗ ಹೋಗೋದದ. 5 ಮೈಲ್ ಐತಂತ ಅದ್ ಹಿಂಗ ಹೋಗಿ ಹಿಂಗ ವಾಪಸ್ ಬರಾಕ. ಇಲ್ಲೇ ಲೋ ಲೆವೆಲ್ ಐತಿ ನೀರ್. ಅಲ್ಲೇ ಹಂಗ ಮುಂದ್ ಹೋದಂಗ ಹೋದಂಗ ಫುಲ್ ನಮ್ದ ಹೈಟ್ ಪ್ರಕಾರ ನಮ್ದು ಎಷ್ಟ್ ಇರ್ತೈತಲ್ಲ ಹೈಟ್ ಬರುತ್ತಂತ. ಹಿಂಗಾಗಿ ಅಲ್ಲಿ ಅದು ಒಂಥರ ಇದೊಂದು best hiking in the water ಅಂತ ಹೇಳ್ತಾರ ನೋಡ್ರಿ. ಈ ತರ ನೀರೊಳಗ್ ನಡ್ಕೊಂತ ಹೋಗೋದು, ಹಿಂಗ ಹಿಂಗ್ ನಡ್ಕೊಂತ ಹೋಗೋದ ಒಂಥರ ಓಕೆ. ನೀರ್ ಹಿಂಗ ಬರ್ತಿರ್ತೈತಿ, ನಾವ್ ಹಿಂಗ ನಡ್ಕೊಂತ ಹೋಗ್ಬೇಕ. It's really amazing. ಅದೊಂದ್ ಹೈಕ್. ಬಟ್ ಹೆಂಗೈತ್ ನವಿಸ್ತಾ? ಸೂಪರ್ ಐತಲ್ಲ ಪ್ಲೇಸ್. ಇಷ್ಟೊತ್ತರ್ಗು ನಡ್ಕೊಂತ ಬಂದಿದ್ ವರ್ತ್ ಐತಲ್ಲ ನೋಡಾಕ. ಎಸ್, ಹಾ,
ಸ್ಕೂಲಲ್ಲಿ ಪೆಟ್ ಮಾಡಿದೆ. ಸ್ಕೂಲಲ್ಲಿ ಪೆಟ್ ಮಾಡಿದೆ.
ಸ್ಕೂರಲ್ ಪೆಟ್ ಮಾಡಿದಿ, ವೆರಿ ಗುಡ್. ಓಕೆ, ಇಲ್ಲಿ ನೋಡಿ ನವಿಸ್ತಾ, ಇದು ಹೆಂಗ್ ಮಾಡ್ಯಾರ ಇಲ್ಲಿ ನೋಡ್ರಿ. ಇಲ್ಲಿ ಎಷ್ಟ್ ಚಂದ ಮಾಡ್ಯಾರ ಇಲ್ಲಿ ಗುಡ್ಡ ಯಾರೋ ಮಾಡ್ಯಾರ ಇಲ್ಲಿ. ಸೂಪರ್. ನಮ್ ಇನ್ನೊಂದ್ ಎರಡು ಕಲ್ ತಗೊಂಬಂದ್ ಜೋಡ್ಸಾಮ ಇವಾಗ ಅದಕ್ಕೆ ಅಲ್ಲ. ಏ ಮುಂದೆ ಹೋಗ್ಲಿಲ್ಲ ಅದ. ಜಿಯೋನಿಂದ ಬ್ರೈಸ್ ಕ್ಯಾನಿಯನ್ ನ್ಯಾಷನಲ್ ಪಾರ್ಕಿಗೆ ಹೋಗಾಕ ನಾವು ಸೀನಿಕ್ ರೂಟ್ ತಗೊಂಡೇವಿ. ಅದ್ ರೂಟ್ ನೋಡ್ರಿ ಇಲ್ಲಿ ಹೆಂಗೈತಿ. ಇದು ಕುಣ್ಯಾಕತೈತಿ ಇದು. ಇಷ್ಟ ನೋಡ್ಬೋದು ನೋಡ್ರಿ ಇಲ್ದ. ಓಕೆ, ಭಾಳ ಅಂದ್ರೆ ಭಾಳ ಚಂದ ಐತಿ ಇದು ರೂಟ್. ಹಿಂಗ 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 ಹೊಳ್ಳೋದ, ಭಾಳ ಹೇರ್ಪಿನ್ಸ್ ಅದಾವ. ಹಿಂಗಾಗಿ ಈ ರೂಟ್ ತಗೊಂಡೇವಿ ನೋಡ್ರಿ ಇಲ್ಲಿ. ಭಾಳ ಚಂದ ಕಾಣತೈತಿ ವ್ಯೂ. ನೋಡಾತೀರೇನ್ರಿ? ನೋಡಾತೀರಿ. ಸೊ ಈ ರೂಟ್ ನಾವ್ ಏನಾದ್ರೂ ತಗೊಂಡ್ರ ನಮ್ಗೆ ಲೈಕ್ ನಿಮ್ಗೆ ಏನಾದ್ರು ಟೈಮ್ ಇಲ್ಲ ಅಂತಂದ್ರ ಇದು ಜಿಯೋನ್ ನ್ಯಾಷನಲ್ ಪಾರ್ಕ್ನಾಗ ನೀವು ಹೋಗದೇ ಇದ್ರೂ ನಡೀತೈತಿ. ಅಂದ್ರೆ ಇದನ್ನ ನಾವು ಅಲ್ಲಿ ಬಸ್ನಾಗ ಕುತ್ಕೊಂಡು ನೋಡಿ ಬಂದೇವಿ ಇವಾಗ ಆಲ್ಮೋಸ್ಟ್. ಬಟ್ ಅದು ಲಾಸ್ಟಿಗೆ ಅದೇನಿತ್ತಲ್ಲ ನ್ಯಾರೋಸ್, ಅದು ಮಾತ್ರ ನೋಡೋಕ್ಕಾಗಲ್ಲ ಈ ರೂಟಿಗೆ ತೊಗೊಂಡ್ರೆ ನೀವು. ನೋಡ್ರಿ ಇದು ಹೆಂಗೈತಿ ರೂಟ್, ಮಸ್ತ್ ಐತಿ ಎಲ್ಲ. ಇಲ್ಲಿ ಶಿವ ಇಲ್ಲೆಲ್ಲ ಸ್ಟಾಪ್ ಮಾಡ್ಬೇಕು, ಫೋಟೋ ಗಿಟೋ ಎಲ್ಲ ತೆಗೆಸ್ಕೋಬೋದು ನಾವು. ಚಂದ ಐತಿ. ನಾವು ಅವಾಗಲೇ ಬಸ್ನಾಗ ಹೋಗುವಾಗ ಅದು ನೋಡಿದ್ದೆ ನಾನು ಆರ್ಚ್.
ಹುಷಾರ.
Very good Vinu.
Thank you Vinnu. ಇಲ್ಲಿ ನೋಡ್ರಿ, ನಾನು ಇದೇನು ಸಿನಿಕ್ ವ್ಯೂ ಡ್ರೈವ್ ಐತಲ್ಲ, ನಾನು ಟೈಮ್ ಲ್ಯಾಪ್ಸ್ನಾಗ ರೆಕಾರ್ಡ್ ಮಾಡೀನಿ. ಎಷ್ಟು ಚಂದ ಬಂದೈತಿದೆ ಅಂದ್ರೆ ಫುಲ್ ಫಾಸ್ಟಾಗಿ ಭಾಳ ತನಕ ನಾನು ಹಂಗೆ ಹಿಡ್ಕೊಂಡು ಕೂತ್ರೆ ಕ್ಯಾಮ್ರಾ ವಿಡಿಯೋ ಭಾಳ ದೊಡ್ಡದಾಗ್ಬಿಡ್ತೈತೆ ಅಂತ ಟೈಮ್ ಲ್ಯಾಪ್ಸ್ನಾಗ ಹಿಡ್ದೇನೆ ಇದನ್ನು. ನೋಡ್ರಿ, ವ್ಯೂ ಮಾತ್ರ, ಇದು ರೂಟ್ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಐತಿ. We thoroughly enjoyed this route. Welcome to Bryce National Park. ನೋಡ್ರಿ, ಇವಾಗ ನಾವು ಈಗ ಬಂದಿರೋದು ಇವಾಗ ಜಿಯಾನ್ ನ್ಯಾಷನಲ್ ಪಾರ್ಕಿಂದ ನಮ್ಮ ಇದು ಬ್ರೈಸ್ ನ್ಯಾಷನಲ್ ಪಾರ್ಕಿಗೆ ಬಂದ್ವಿ. ಇದು ನೋಡ್ರಿ, ಇದೊಂಥರ ಡಿಫ್ರೆಂಟ್ ಅದಾವ ಇವು. ಹುಡೀಸ್ ಅಂತಾರೆ ಇವಕ್ಕೆ. ಹಿಂಗೆ ಕೋನ್ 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 ಥರ ಇರ್ತಾವಲ್ಲ, ಅವಕ್ಕೆ ಹುಡೀಸ್ ಅದಾವ. ಇಲ್ಲಿ ನೋಡಾಕ್ ಬಂದೆ ಪಾಪ ಇವನ್ನ ನೋಡಾಕಂತಂದು ಇವಾಗ ಇಲ್ಲಿ ಬಂದೇವಿ. ನೋಡ್ರಿ, ಇಲ್ಲಿ ಎಷ್ಟು ಚಂದ ಅದಾವ. ಇನ್ನೂ ಮುಂದೆ ಹೋದಂಗೆ ಭಾಳ ಐತಿ. ಅಂದ ಸೀನಿಕ್ ವ್ಯೂ ಅಂತಿದೆ ನೋಡಿ. ವಾವ್, ಇದು ನೋಡಿಲ್ಲ ಐಸಾ, ಇದು ಹೆಂಗೈತೆ ನೋಡಿ.
ನಡಿ ವ್ಯಾಶ್ ಹೋಗೈತೆ ನೋಡಿ ಅಲ್ಲೆಲ್ಲ.
ಸೂಪರ್. ಇಲ್ಲಿ ನೋಡ್ರಿ, ಇಲ್ಲಿ ಬ್ರೈಸ್ ಕ್ಯಾನನ್ ನ್ಯಾಷನಲ್ ಪಾರ್ಕ್ ಒಳಗೆ ಬಂದ್ವಿ ನಾವೀಗ. ಈ ಸನ್ಸೆಟ್ ಪಾಯಿಂಟ್ ಇದೆ, ಎಷ್ಟು ಬ್ಯೂಟಿಫುಲ್ ಆಗೈತೆ ನೋಡ್ರಿ ಇದು. ನಾನು ಓದಿದ ಪ್ರಕಾರ ಇವೇನು ಇವು ಅದಾವಲ್ಲ, ಇವಕ್ಕೆ ಇವು ಸ್ನೋದಿಂದ ಆಗಿರೋದು ಇದು. ಇವಕ್ಕೆ ಹುಡೀಸ್ ಮತ್ತು ನೀಡಲ್ಸ್ ಅಂತಾರ ನೋಡ್ರಿ. ಇಲ್ದ ಆರ್ಚೀಸ್ ನ್ಯಾಷನಲ್ ಪಾರ್ಕ್ ಮತ್ತು ಇಲ್ಲಿ ಇವು ನಾವು ಆವಾಗಲೇ ಹೋಗಿದ್ವಲ್ಲ Zion National Park, ಅವೆಲ್ಲ ನೀರಿನಿಂದ ಆಗಿರೋದು. ಅದು ಕಲ್ಲು, ಅದು ಏನು ಕಲ್ಲು ಫಾರ್ಮ್ ಆಗೈತಲ್ಲ ಅದೆಲ್ಲ ನೀರಿನಿಂದ. ಇದೇನಾಗೈತಲ್ಲ ಇದು ಸ್ನೋಯಿಂದ ಅಂತಂದು ಓದಿದ್ದೆ ನಾನು. ಮತ್ತು ಇದು ನನಗನ್ಸಿದ ಮಟ್ಟಿಗೆ ಮೋಸ್ಟ್ಲಿ ಮಣ್ಣಿದೆ, ಅದಕ್ಕೆ ಈ ಥರ ಫಾರ್ಮ್ ಆಗೈತಿ ಇದು ಸ್ನೋಯಿಂದ. ಇಲ್ಲಾಂದ್ರೆ ಇಷ್ಟೊಂದೇನು ಫಾರ್ಮ್ ಆಗಕ್ಕೆ ಚಾನ್ಸೇ ಇಲ್ಲ. ಎಷ್ಟು ಬ್ಯೂಟಿಫುಲ್ ಆಗೈತೆ ನೋಡ್ರಿ ವ್ಯೂ. ನೋಡಕತ್ರ ಇಲ್ಲೇ ನೋಡ್ಕೊಂತ ನಿಲ್ಬೇಕಂತ ಅನಿಸ್ತೈತಿ. ವಾವ್, ಸೂಪರ್ ಆಗೈತಿ. ಹೆಂಗೈತಿ ವ್ಯೂ? ಹಾಂ ಶಿವ, ಸೂಪರ್ ಐತಲ್ಲ.
ಮಸ್ತ್.
ನಮ್ಮ ವಿನ್ನೋಗಿ ಇಷ್ಟ ಆಗಿಲ್ಲ, ಯಾಕಂತಂದ್ರೆ ಅವಂಗೆ ನಡಿಯೋಕ್ಕಾಗಲ್ಲ ಇವಾಗ. ಸೂಪರ್ ಆಗೈತಿ. ನವೋಜ ಲೂಪ್ ಅಂತಂದ ಒಂದು ಶಾರ್ಟ್ ಹೈಕ್ ಐತಿ, ಅಂದ್ರೆ ಹೋಗಿ ವಾಪಸ್ ಬರಕ್ಕೆ 1 ಮೈಲ್ ಐತಿ ನೋಡ್ರಿ. ಇಲ್ದೆ ಅಲ್ಲೆಲ್ಲ ಹಂಗೆ ನಡ್ಕೊಂತ ಹೋಗೋದು. ನಾನು ಶಿವ ನಡ್ಕೊಂತ ಹೊಂಟೇವಿ. ನಮ್ಮ ವಿನ್ಯಾಸ ಶಿವ ನವಿಸ್ತ ಅಲ್ಲೇ ಮ್ಯಾಲೆ ಕುತ್ಕೊಂಡ್ಲಕ್ಕಿ ಬರಲಿಲ್ಲ. ನೋಡ್ರಿ ಇಲ್ಲಿ ಹೆಂಗೈತಿ ತೋರಿಸ್ತೇನೆ ತಡೀರಿ ನಿಮ್ಗೆ ಫ್ರಂಟ್ ವ್ಯೂ. ವಾವ್, ಸೂಪರ್.
ಅಲ್ಲಿವರೆಗೂ ಹೋಗ್ಕಾರ ನೋಡೋದು ಹಿಂಗೂ.
ಎಲ್ಲಿವರೆಗೂ?
ಹಂಗೂ ಹೋಗ್ಬೋದು.
No, I don't think so. ಇಲ್ಲಿವರೆಗೂ ಅಷ್ಟೇ.
ಇಲ್ಲ ಅಲ್ಲ, ಬೇರೆ ಬೇರೆ ಟ್ರೈಲ್ಸ್ ಇವು.
ಹಾಂ, ಓ ಮಸ್ತ್ ಐತಲ್ಲ ವ್ಯೂ ಮಾತ್ರ, ಭಾಳ ಚಂದ ಬರತೈತಿ.
ಮಸ್ತ್ ಐತಿ. ಅಲ್ಲಿ ನೋಡಿ.
ನಾವು ಜಸ್ಟ್ ಇಲ್ಲೇ ಒಂದು ಸ್ವಲ್ಪ ಮುಂದೆ ಹೋಗ್ಬரும் ಬರ್ರಿ.
ಇನ್ನು
ಇನ್ನೂ ಸ್ಲೋ ಬರ್ಬೇಕ ನಾವು. ಈ ಹೆಂಗೈತಿ? ಸೂಪರ್ ಐತಲ್ಲ, ಮಸ್ತ್ ಐತಿ ನೋಡಿಲ್ದ. ವಾವ್,
ಆ ಕಡೆ ಒಮ್ಮೆ
ಸೂಪರ್. ನಿಜವಾಗ್ಲೂ ಖರೆ ಹೇಳ್ಬೇಕಂದ್ರ ಇಲ್ಲಿ ನಡ್ಯಾಕ ಒಂಚೂರು ಹೆದರಿಕಿನ ಬರತೈತಿ. ಯಾಕಂದ್ರ ನೋಡ್ರಿ ಇಲ್ದ, ಓಹ್ ಓಹೋ, ಇಲ್ಲಿ ಏನಾದ್ರು ಜಾರಿದ್ವಿ ಅಂದ್ರೆ ಸೀದಾ ನಾವು ಅಲ್ಲೇದ ಸೀದಾ ಅಲ್ಲಿ ಬೀಳ್ತೇವೆ. ಹಂಗ ಅಲ್ಲಿ ಬೀಳ್ತೇವೋ ಮುಂದೆ ಎಲ್ಲ ಹೋಗಿ ಬೀಳ್ತೇವೋ ಗೊತ್ತಿಲ್ಲ. Wow, beautiful. ಖರೇನ ಇದು ಮನ್ನ ಖರೆ ಶಿವ ಇದು. ಅದಕ್ಕೆ ಈ ಥರ ಸ್ನೋ ಇಂದ ಫಾರ್ಮ್ ಆಗೈತಿ ಇದು. ವಾವ್, ಅಲ್ಲಿ ನೋಡಿ, ಅಲ್ಲಿ ವೈಟ್ ಕಲರ್ ಅದ ಶಿವ. Wow, super.
ನೋಡು, ಈಗ ಜರಿತಂದ್ರೆ ನೀ ಎಲ್ಲಿ ಬೀಳ್ತಿಲ್ಲ ಇನ್ನು ಮಾಡಬಾರ್ದು.
ವಾವ್,
ನೀ ಹೌದು ಕರೆ, ಅವ್ನು ನೋಡಿದ್ದೆ ಹಿಂಗೆ.
ಈ ಪಾಯಿಂಟ್ ಹೆಂಗೈತೆ ನೋಡ್ರಿ ಇದು. ಇಲ್ಲಿ ಇಷ್ಟ ನ್ಯಾರೋ ಇದ್ರೊಳಗೆ ನಡ್ಕೊಂತ ಹೋಗಿ ಅಲ್ಲಿ ಹೋಗಿ ಆಮೇಲೆ ಆ ಇದ್ರೊಳಗಿಂದ ನೋಡೋದದ. ಅದೇನು ಹಿಂಗೊಂದು ಸಣ್ಣದ ಕೇವ್ ಥರ ಆಗೈತಲ್ಲ, ಅಲ್ಲಿಂದ ನೋಡೋದು ಭಾಳ ಅಂದ್ರೆ ಭಾಳ ಚಂದ ಐತಿ. ಒಂಥರ ಡಿಫ್ರೆಂಟಾಗಿ ನೋಡಿರೋದು ಅದು, ಒಂಥರ ಮಸ್ತ್ ಮಜಾ ಬರತೈತಿ ಇದು ನೋಡಿ. ಎಲ್ಲ ನೋಡಿದ್ರಕ್ಕಿಂತ ಇದೊಂಥರ ಡಿಫ್ರೆಂಟ್, ಸೂಪರ್. ಇನ್ನು ನಮ್ಮ ಕಾರ್ ಕಾಣತೈತಿ ನೋಡಲ್ಲಿ, car shadow. S, cut cut ಆತೈತಿ. Wow, super ಕಾಣತೈತಿ ನೋಡಿಲ್ಲ. ಹಾಟ್ ವೀಲ್ಸ್ ಕಾರನ ಅದ? ಹಾಂ, ಓಕೆ. ಸೊ ನಮ್ದು Bryce national park ನೋಡೋದಾಯ್ತ. ಇವಾಗ ನಾವು ಹೋಗ್ತಾ ಇರೋದು ಆರ್ಚೀಸ್ ನ್ಯಾಷನಲ್ ಪಾರ್ಕಿಗೆ. ಅಂದ್ರ ನಾವು ಆರ್ಚೀಸ್ ನ್ಯಾಷನಲ್ ಪಾರ್ಕ್ ನಾಳೆ ಬೆಳಗ್ಗೆ ಬೇಗ ಶುರು ಮಾಡ್ಬೇಕ. ಹಾ, ಇವಾಗ ಹೊಂಟಿಲ್ಲಪ್ಪಿ, ಇವಾಗ ಹೊಂಟಿಲ್ಲ, ನಾಳೆ ಬೆಳಗ್ಗೆ. ಇಲ್ಲಿ ಏನು ಇಳಿದ್ವಲ್ಲ ಅಲ್ಲಿ ಭಾಳ ಅಂದ್ರೆ ಭಾಳ ಚಳಿ ಇತ್ತು. ಹಿಂಗಾಗಿ ಅವನಿಗೆ ಇವಾಗ ಬೇಡ ಇವಾಗ ಬೇಡ ಅಂತ ನಗತಾನ. ಸೊ ನಾವು ಆರ್ಚೀಸ್ ನ್ಯಾಷನಲ್ ಪಾರ್ಕ್ ನಾವು ಹೋಗ್ತಿರೋದು ನಾಳೆ. ಸೊ ಅದಕ್ಕೆ ನಾವೇನು ಪ್ಲಾನ್ ಮಾಡಿದೀವಿ ಅಂದ್ರೆ ಇಲ್ಲಿಂದ ಸೀದಾ ಹೋಗಿ ಆರ್ಚೀಸ್ ನ್ಯಾಷನಲ್ ಪಾರ್ಕ್ ಹತ್ರ ಸ್ಟೇ ಮಾಡ್ಬಿಡೋಣ. ಅಂದ್ರೆ ನಮಗ ಮತ್ತ ಎದ್ದ ಬೇಗ ಬೇಗ ಹೋಗ್ಬೋದು ಅಂತಂದ್ರೆ. ಮತ್ತೆ ಇನ್ನೊಂದು ಏನಂತಂದ್ರೆ ಆರ್ಚೀಸ್ ನ್ಯಾಷನಲ್ ಪಾರ್ಕ್ ಒಳಗ ಏನದು ರಿಸರ್ವ್ ಮಾಡ್ಬೇಕು ನಾವು, ಟೈಮ್ ಸ್ಲಾಟ್ ರಿಸರ್ವ್ ಮಾಡ್ಬೇಕು. ಅಂದ್ರೆ ಆ ಟೈಮ್ನಾಗ ಅಷ್ಟೇ ಬಿಡ್ತಾರೆ ಅಲ್ಲಿ ಒಳಗಡೆ ಹೋಗಾಕ. ನಮಗ್ ಸಿಕ್ಕಿರೋದು ಮಧ್ಯಾಹ್ನದ. ಮಧ್ಯಾಹ್ನ ಅಲ್ಲಿ ಹೋದ್ರೆ ಮತ್ತೆ ನಮಗೆ ನೆಕ್ಸ್ಟ್ ಪ್ಲಾನ್ ಭಾಳ ಹೆಕ್ಟಿಕ್ ಆಗಿಬಿಡುತ್ತೆ. ಹಿಂಗಾಗಿ ನಾವು ಅರ್ಲಿ ಮಾರ್ನಿಂಗ್ 7 o'clock ಒಳಗಡೆ ಅಲ್ಲಿ ನಮಗೆ ಫ್ರೀ ಐತದ, ಏನು ಅಲ್ಲಿ ಏನು ಟೈಮ್ ಸ್ಲಾಟ್ ನಾವೇನು ಬುಕ್ ಮಾಡಬೇಕಾಗಿಲ್ಲ. ಹಿಂಗಾಗಿ ನಾವು ಆ ಸ್ಲಾಟಿಗೆ ಹೊಂಟೀವಿ.
ನೀ ಎಲ್ಲದಿ? ಇಲ್ಲದ ನಾವ್ ಇನ್ನೂ ಕಾಣ್ತಾ ಇಲ್ಲ. ಎಸ್, ಇನ್ನು ಕಾರ್ ಸೀಟ್ ಹಾಕೋಪ, ಇದು ಬೆಲ್ಟ್ ಹಾಕೋಪ. ಓಕೆ, ಹಾಯ್ ನಮಿಸ್ತಾ, ಹೆಂಗಿತ್ತ ಬೆರ್ಸಿ ಬ್ರೈಸ್? ಬರೀ ಬೆರ್ಸಿನ ಬರತೈತೆ ನನ್ನ ಬೈಕ್. ಹೆಂಗಿತ್ತ Bryce national park?
Super.
Super ಇತ್ತ. ಯಾವ್ದು ಲೈಕ್ ಅದು, ಜಿಯಾನೋ ಬ್ರೈಸು?
ಬ್ರೈಸ್ನಾಗ ತಂಪಿತ್ತ, ಬಟ್ ಜಿಯೋನಾಗ ತಂಪಿಲ್ಲ.
ಜಿಯಾನಾಗ ತಂಪಿರ್ಲಿಲ್ಲ, ಬ್ರೈಸ್ನಾಗ ತಂಪಿತ್ತ. ಬಟ್ ಬ್ರೈಸು ಚಂದ ಐತಿ, ಜಿಯಾನು ಚಂದ ಐತಿ.
ನಂಗೆ ಎರಡು ಇಷ್ಟ.
ಬೋತಾಗ ಎರಡೂ ಇಷ್ಟ ಆದ್, ನನಗೂ ಎರಡೂ ಇಷ್ಟ ಆದ್. ಫೈನಲ್ ಆಗಿ ನೋಡಿದ ಬ್ರೈಸ್ ಇನ್ನೂ ಬಹಳ ಚಂದ ಅನಿಸ್ತು. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನಾಳೆ ಅಂದ್ರೆ ನೆಕ್ಸ್ಟ್ ವಿಡಿಯೋದಾಗ ನೀವು ಇದ ಯಾವ್ದು ಆರ್ಚೀಸ್ ನ್ಯಾಷನಲ್ ಪಾರ್ಕನ್ನು ನೋಡ್ತೀರಾ, ಅದನ್ನು ಕವರ್ ಮಾಡ್ತೀವಿ ನಾವು. ಸೊ ನಾವು ಇವಾಗ ಎಷ್ಟು ಡ್ರೈವ್ ಮಾಡಿದ್ವಿ ವಿಶ್ವ? ಇದು ಇವತ್ತು
ಇವತ್ತ ಅರೌಂಡ್ 300 ಮೈಲ್ಸ್.
ಅರೌಂಡ್ 300 ಮೈಲ್ಸ್ ಇವತ್ತು ಡ್ರೈವ್ ಮಾಡಿದ್ದ.
ಇನ್ಮೇಲೆ 300 ಮೈಲ್ಸ್.
ಇನ್ನೂ ಐತೆ ನಾವು ಡ್ರೈವ್ ಮಾಡೋದು. ಮತ್ತು ಅಂದ್ರೆ ಟೋಟಲ್ ಆಗಿ ಇದು ನಮ್ದು 11 ಡೇಸ್ ಟ್ರಿಪ್. ಈ 11 ಡೇಸ್ ಟ್ರಿಪ್ ಮುಗಿಯೋಷ್ಟೊತ್ತಿಗೆ ನಮ್ದು ಏನಿಲ್ಲ ಅಂದ್ರೆ ಒಂದು 4000 ಮೈಲ್ಸ್ ಆಗುತ್ತಲ್ಲ ಶಿವ? ಒಂದು 3000ರಿಂದ 4000 ಮೈಲ್ಸ್ ಆಗುತ್ತೆ. ಯಾಕಂತಂದ್ರೆ ನಾವು ಯಾವ್ದದ ಅಂದ್ರೆ ನಾವೆಲ್ಲನೂ ಕಾರ್ನ್ಯಾಗ ಡ್ರೈವ್ ಮಾಡಕತ್ತಿಲ್ಲ. ಈಗ ನೋಡ್ರಿ, ಫಸ್ಟ್ ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೋದ್ವಿ, ಅಲ್ಲೆಲ್ಲ ನೋಡ್ಕೊಂಡ್ವಿ. ಆಮೇಲೆ ಸಿಕೋನಿಯಾ ಹೋದ್ವಿ. ಅಲ್ಲಿಂದ ಫ್ಲೈಟ್ ತಗೊಂಡ ನಾವ ಇದಕ್ಕೆ ಹೋದ್ವಿ, ಯಾವ್ದದ ಸಾಲ್ಟ್ ಲೇಕ್ ಸಿಟಿಗೆ. ಸಾಲ್ಟ್ ಲೇಕ್ ಸಿಟಿಯಿಂದ ಮತ್ತೆ ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಆಯ್ತು, ಅಲ್ಲಿ ವಿಸಿಟ್ ಆಯ್ತು ಹಿಂಗ. ಸೊ ಅಲ್ಲಿಂದ ಮತ್ತೆ ಲಾಸ್ ವೇಗಾಸ್ ಬಂದ್ವಿ. ಅಲ್ಲಿಂದ ಮತ್ತೆ ಇವಾಗ ಇದು ಯುಟಾ ಸ್ಟೇಟ್ನ ಎಕ್ಸ್ಪ್ಲೋರ್ ಮಾಡಕತ್ತೀವಿ. ಸೊ ಇನ್ ನೆಕ್ಸ್ಟ್ ಏನು ಬರ್ತಾವಲ್ಲ ಅವ ವಿಡಿಯೋಸ್ಗಳು ಇವತ್ತಿಂದ ಹಿಡ್ಕೊಂಡ ಕಲ್ಲ ಗುಡ್ಡ ಇಂಥವು ಇರ್ತಾವ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗ್ತಾವ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು Subscribe ಮಾಡ್ರಿ. Thank you all for watching. Bye bye, see all in the next video.
Bye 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 bye.